ರೈತ ಬಾಂಧವರೇ, ಇವತ್ತು ನಾವು ಹಿರಿಯೂರು ತಾಲೂಕು ಧರ್ಮಪುರ ಹೋಬಳಿ ಅಲ್ಲದ್ದಿ ಅನ್ನೋ ಗ್ರಾಮದಲ್ಲಿದ್ದೀವಿ. ಸರ್, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಕಾಂತರಾಜು.
Okay sir. Sir, ಇವಾಗ ಟೋಟಲಿ ನಿಮ್ಮದು ಎಷ್ಟು ಎಕರೆ ಬೌಂಡ್ರಿ ಬರುತ್ತೆ ಸರ್ ಇದು?
ಟೋಟಲ್ ಬೌಂಡ್ರಿ ಬಂದು ನಮ್ಮದು 3 ಎಕರೆ ಬರುತ್ತೆ.
3 ಎಕರೆ. ಸರ್, ಈ 3 ಎಕರೆಯಲ್ಲಿ ಎಷ್ಟು ಅಡಿಕೆ ಗಿಡ ಕೂರಿಸಿದ್ದೀರಾ ಸರ್ ನೀವು?
3 ಎಕರೆಯಲ್ಲಿ ಕುಂಡ್ರಿಸಿರೋದು ಇವಾಗ 1400 ಗಿಡ ಕುಂಡ್ರಿಸಿದ್ವಿ.
ಸರ್, ಈ 1400 ಗಿಡದಲ್ಲಿ ನಿಮಗೆ ಈಗ ಹಾಲಿ ಫಸ್ಲಿಗೆ ಎಷ್ಟು ಗಿಡ ಬಂದಿದೆ ಸರ್?
ಇವಾಗ 600 ಗಿಡದ್ದು ಇಲ್ಲಿಗೆ 2 ವರ್ಷದಟ್ಟಿ ಚೆನ್ನಾಗಿ ಕ್ಲಿಯರ್ ಫಸಲಾಗ್ತೈತೆ. ಈ ವರ್ಷ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ತಾಯಿದೆ.
600 ಗಿಡ ಈ ವರ್ಷ ಇನ್ನೂ ಸ್ವಲ್ಪ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ
ಓಕೆ ಸರ್. ಸರ್, ಈಗ ಈ 2 ವರ್ಷದಿಂದ ಫಸ್ಲಿಗೆ ಬಂದಿದೆ 600 ಗಿಡ.
ಹ್ಞೂ ಹ್ಞೂ
ಇವಾಗ ಈ ತೋಟನ ನೀವು ಹೆಂಗೆ ನಿರ್ವಹಣೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಸರ್ ಇದನ್ನ?
ಟ್ರ್ಯಾಕ್ಟ್ರಿನಲ್ಲಿ ಗೇಮಿಂಗ್ ಮಾಡ್ತಾಯಿದ್ವಿ.
ಓಕೆ
ಅಂದರೆ ಮುಂಚೆ ಜಾಸ್ತಿ ಮಾಡಿದಾಗ ಅವಾಗ ಒಂದು ಸ್ವಲ್ಪ ನಮ್ಗೆ ಹಳ್ಳು ಉದ್ರೋದು ಆ ಥರ ಪ್ರಾಬ್ಲಮ್ ಆಗಿತ್ತು.
ಓಕೆ,
ಇವಾಗ ಅದು ಟ್ರ್ಯಾಕ್ಟ್ರಿ ಓಡಿಸೋದು ಕಡಿಮೆ ಮಾಡಿದ್ದೀವಿ. ಮತ್ತು ಇಳುವರಿನೂ ಪರವಾಗಿಲ್ಲ, ಈ ವರ್ಷ 2 ವರ್ಷದ ಕೆಲ್ಗೂ ಒಂದು ಸ್ವಲ್ಪ ಚೆನ್ನಾಗಿ ಆಗೈತೆ.
2 ವರ್ಷದಿಂದ ಬರೋಲ್ಲ ಸರ್. ಇವಾಗ ನೀವು ಗೊಬ್ಬರ ಏನು ಕೊಡ್ತಾ ಬಂದಿದ್ದೀರಾ ಸರ್?
ಫಸ್ಟ್ಗೆ ಎಲ್ಲ ನಾವಾಗ ಕೊಟ್ಟಿಗೆ ಗೊಬ್ಬರ ಮಣ್ಣು ಕೊಡ್ತಾಯಿದ್ವಿ.
ಓಕೆ
ತಿರ್ಗಾ ಆಮೇಲಿದ್ದು ಒಂದು ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಕಡಿಮೆ ಇರೋದನ್ನು ಬೇರೆ ಅವಕ್ಕೆ ಬೇರೆ ಬೇರೆ ಕಂಪ್ನಿವೆಲ್ಲ ಕೊಡ್ತಾಯಿದ್ವಿ. ಅವೆಲ್ಲ ಏನು ನಮ್ಗೆ ವರ್ಕ್ ಮಾಡಲಿಲ್ಲ.
ಓಕೆ ಸರ್, ಹಾಂ, ಓಕೆ
ಚೆಕ್ ಮಾಡಿದ್ವಿ, ಹಾಕಿದ್ವಿ, ಏನು ವರ್ಕ್ ಮಾಡಲಿಲ್ಲ. ಅದನ್ನು ಕೈ ಬಿಟ್ಟಾಕ್ಬಿಟ್ಟು ತಿರ್ಗೊಂದು ಸಲ ಈಗ ಡಾಕ್ಟ್ರ್ ಸಾಯಿಲಿಂದು ನಮಗೆ ನಾವು ಹಿಂಗೆ ಯೂಟ್ಯೂಬ್ನಲ್ಲಿ ನೋಡಿಬಿಟ್ಟು ತಗೊಂಡ್ವಿ.
ಓಕೆ,
ಒಂದು ಕ್ಯಾನ್ ತಗೊಂಡು ಪರಿಶೀಲನೆ ಮಾಡೋಣ ಅಂತಂದು 2 ಗಿಡ ನಮಗೆ ಡೌಟ್ ಇದ್ವು.
ಹಾಂ,
ಗಿಡ ಹೋಗೋ ಸ್ಟೇಜಲ್ಲಿದ್ವು, ಸುಳಿ ಬೆಂಡಾಗಿ ಸುಳಿ ಹೋಗೋ ಸ್ಟೇಜಲ್ಲಿತ್ತು.
okay sir, ಓಕೆ ಓಕೆ
ಅದಕ್ಕೆ ಚೆಕ್ ಮಾಡೋಣ ಅಂತಂದು ಅದ್ರಾಗೆ ಒಂದು 4 ಗಿಡಕ್ಕೆ ಸಪ್ರೇಟಾಗಿ ಹಾಕಿದ್ವಿ.
ಓಕೆ. ಅಂದರೆ ಫಸ್ಟು ಇಡೀ ತೋಟಕ್ಕೆ ಅಪ್ಲೈ ಮಾಡಲಿಲ್ಲ ನೀವು?
ಇಲ್ಲ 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 ಇಲ್ಲ, ಫಸ್ಟ್ಗೆ ಹಾಕಿರಲಿಲ್ಲ.
ಓಕೆ, ಹಾಂ ಹಾಂ,
ಇದು ಏನು ಮಾಡಿದ್ವು ಅಂದರೆ ಒಂದು ಗಿಡಕ್ಕೆ ನಾವು ಇದು ಹೊಂಗೆ ಹಿಂಡಿ ಹಾಕಿದ್ವಿ.
ಓಕೆ
ಇನ್ನೊಂದು 4 ಗಿಡಕ್ಕೆ dr soil ಹಾಕಿದ್ವಿ.
okay
ಸಪ್ರೇಟಾಗಿ ಪ್ರೈವೇಟಾಗಿ ಚೆಕ್ ಮಾಡಬೇಕು, ಇದೇ ಯಾವ ಕೆಲಸ ಮಾಡುತ್ತೆ, ಅದೇ ಯಾವ ಥರ ಕೆಲಸ ಮಾಡುತ್ತೆ ಅಂತಂದು ಚೆಕ್ ಮಾಡಿದಾಗ ಅದು ಚೆನ್ನಾಗಾಯ್ತು.
ಓಕೆ
ಹೊಂಗೆ ಹಿಂಡಿ ಹಾಕಿರೋದು ಅದು ಚೆನ್ನಾಗಾಯಿತು.
ಓಕೆ ಓಕೆ
ಇವೂ ಚೆನ್ನಾಗಿ ಬಂದು. ಅದಕ್ಕಿಂತ ಮುಂಚೆಲೇ ಬೇರೆ ಗೊಬ್ಬರಗಳು ಹಾಕಿದ್ದು, ಅದೇನು ಕೆಲಸ ಮಾಡಿರಲಿಲ್ಲ.
ಓಕೆ. ಗಿಡ ಎದ್ದೇಳ್ತಾ ನಿಮಗೆ ಚೆನ್ನಾಗಿ ಅಂದರೆ?
ಚೆನ್ನಾಗೆ ಚೆನ್ನಾಗಿ ಪಿಕಪ್ ಆಯಿತು, ಚೆನ್ನಾಗೆ ಗ್ರೋತಾಗೆ ಚೆನ್ನಾಗೆ.
ಹಾಂ,
ಇವಾಗ ಬಿದ್ದೋಗಂಥ ಗಿಡ ಸುಳಿನೇ ಅದು ಒಣಗುವಂಥ ಸ್ಟೇಜಿಗೆ ಬಂದಿತ್ತು ಗಿಡ.
ಓಕೆ ಓಕೆ
ಒಂದು 3-4 ಗಿಡ ಹಂಗಾಗಿದ್ವು.
ಓಕೆ,
ಅವಕ್ಕೆ ಸಪ್ರೇಟಾಗಿ ಬಳಸಿದಾಗ ಅವು ಚೆನ್ನಾಗಾದವು ಗಿಡ.
ಹ್ಞೂ, ಓಕೆ.
ಇವತ್ತೂ ಈಗ ಈ ವರ್ಷದಾಗ ಅವು ಫಸಲಾಗೈತೆ, ಅಡಿಕೆ ಫಸಲಾಗೈತೆ.
ಫಸ್ಲು ಕಚ್ತಾ ಇದ್ದಾರೆ. ಮತ್ತು ಆ ನಂಬಿಕೆ ಆಧಾರದ ಮೇಲೆ ನೀವು ಇಡೀ ತೋಟಕ್ಕೆ ಎಕ್ಸ್ಟೆನ್ಷನ್ ಮಾಡ್ಕೊಂಡಿದ್ದೀರ.
ಇಡೀ ತೋಟಕ್ಕೇ ನಾವು ತೋಟಕ್ಕೆ ಇಲ್ಲಿಗೆ 2 ವರ್ಷದಟ್ಟಿ ಬಳಸಿದ್ವಿ.
ಇವಾಗ ಇಡೀ ತೋಟಕ್ಕೆ ನೀವು ಬಳಸ್ತಿದ್ದೀರಲ್ಲ, ಇವಾಗ ನಿಮ್ಗೆ ಏನು ಅನಿಸುತ್ತೆ ಬದಲಾವಣೆ?
ಅಂದರೆ ಇದು ಕೆಲಸ ಮಾಡ್ತೈತೆ, ಚೆನ್ನಾಗಿ ಯೂಸ್ ಮಾಡ್ಬೋದು.
ಓಕೆ
ನೆಕ್ಸ್ಟು ಇಳುವರಿನೂ ಚೆನ್ನಾಗಿ ಬಂದೈತೆ. ಇವಾಗ ನಮಗೆ 2 ವರ್ಷಕ್ಕೆ ನಮ್ಗೆ ಹೈಯೆಸ್ಟ್ ಅಡಿಕೆ ಆಗೈತೆ.
ಓಕೆ. ಅಂದರೆ ಹೆಂಗೆ ಸರ್ ಹೈಯೆಸ್ಟ್ ಅಂದರೆ ಹೆಂಗೆ ಹೇಳ್ತೀರಾ ನೀವು?
ಅಂದರೆ ಹೈಯೆಸ್ಟ್ ಅಂದರೆ ಮುಂಚೆ ಇವಾಗ ಲೆಕ್ಕ ನೋಡ್ಕೊಂಡ್ರೆ ಇವಾಗ 600 ಗಿಡಕ್ಕೆ ಇಷ್ಟೊಂದು ಅಡಿಕೆ ಆಗೋದು ಇವತ್ತು ಬೇರೆ ತೋಟಗಳಿಗೆಲ್ಲ ಕನ್ಫರ್ಮ್ ಮಾಡ್ಕೊಂಡ್ರೆ ಕಡಿಮೆನೇನೆ.
ಓಕೆ, ಇವಾಗ ನಿಮ್ದು ಎಷ್ಟಾಯಿತು ಸರ್ 600 ಗಿಡಕ್ಕೆ?
ಆದರೆ ನಮ್ದು ಇವಾಗ 600 ಗಿಡಕ್ಕೆ ಇನ್ನು ವರ್ಷ ಹೋದ ವರ್ಷ ಇಲ್ಲ, 2 ವರ್ಷ ನಾನು ಸತತವಾಗಿ 2 ವರ್ಷ ಬಳಸಿದ್ವಲ್ಲ, 2 ವರ್ಷ ನಾನು ಒಂದು 600 ಗಿಡಕ್ಕೆನೇನೆ ಸುಮಾರು 110ರಿಂದ 15 ಕ್ವಿಂಟಲು ಹಸಿ ಅಡಿಕೆ ಆಗಿಬಿಟ್ಟೈತೆ.
ಹಾಂ, ಓಕೆ. ಹಾಂ ಹಾಂ, 110ರಿಂದ 115 ಕ್ವಿಂಟಲ್.
15.
ಕಾಯ್ದು ಒಂದು ಅಡಿಕೆ ಕಾಯಿ ಅಂತ ತಗೊಂಡ್ರೆ ನಿಮ್ಮ ಕ್ವಾಲಿಟಿ ಏನು ಇಂಪ್ರೂವ್ಮೆಂಟ್ ಆಗಿದೆ ಸರ್?
ಅಡಿಕೆ ದುಂಡು ಸೈಜ್ ಬರುತ್ತೆ.
ಹಾಂ, ಒಂದು ಕ್ವಿಂಟಲ್ಲು ಹಸಿ ಅಡಿಕೆ ತಗೊಂಡ್ರೆ ನೀವು dr soil use ಮಾಡೋಕ್ಕಿಂತ ಮುಂಚೆ ನಿಮಗೆ ಎಷ್ಟು kg ಬರೋದು?
ಹ್ಞೂ ಹ್ಞೂ
ಇವಾಗ ಇದು ಯೂಸ್ 2 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಲ್ಲ, ಇವಾಗ ಎಷ್ಟು kg ಒಣ ಅಡಿಕೆ ಬರ್ತಾ ಇದೆ ಸರ್?
ಹ್ಞೂ ಹ್ಞೂ ಸರ್, ನಮಗೆ ಮುಂಚೆ ಎಲ್ಲನ ನಮಗೊಂದು 15ರಿಂದ 16 kg ನಮ್ಗೆ ಇಳುವರಿ ಬರ್ತಾಯಿತ್ತು.
ಓಕೆ,
ಇದು ಈ ವರ್ಷ 2 ವರ್ಷದ ಕಿಲ್ಗೂ ಒಂದು ಸ್ವಲ್ಪ ಜಾಸ್ತಿ ಬಂದೈತೆ, ಒಂದು 18 kg ಲೆಕ್ಕಾಚಾರಕ್ಕೆ ಬಂದಿದೆ.
ಅಂದರೆ ಒಂದು 2 kg
ಹ್ಞೂ ಹ್ಞೂ ಎಕ್ಸ್ಟ್ರಾ ಬಂದಿದೆ ನಮಗೆ.
ತೂಕ ಇನ್ಕ್ರೀಸ್ ಆಗಿದೆ.
ಆಗಿದೆ ಆಗಿದೆ. ಡಾಕ್ಟರ್ಸಲ್ಲಿ ಯೂಸ್ ಮಾಡೋದ್ರಿಂದ ನಾನು ಲಾಭನೇ ಹೊರತಾಗಿ ಇದೇನಿಲ್ಲ.
Okay okay
ಒಳ್ಳೆ ಚೆನ್ನಾಗೇ ಇವಾಗ ಗಿಡ ಎಲ್ಲನ ಚೆನ್ನಾಗಿ ಹಸ್ರಾಗ್ತೈತೆ. ನಾವು ಯಾಕಂದರೆ ನಾವು ಪರಿಶೀಲನೆ ಮಾಡಿ ಇದು ಮಾಡಿರೋದು, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ ಗಿಡಗಳು.
ಓಕೆ ಸರ್,
ಇವಾಗ ಸಣ್ಣ ಗಿಡಕ್ಕನ್ನಾಗಲಿ ದೊಡ್ಡ ಗಿಡಗಳಿಗನ್ನಾಗಲಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಗಿಡ, ಇಳುವರಿನೂ ಚೆನ್ನಾಗಿ ಬರುತ್ತೆ.
ಓಕೆ. ರೈತ ಬಾಂಧವರು, ಇಷ್ಟು ಈ ರೈತ ಇವತ್ತು ಏನು ಅಲ್ಲದ್ದಿ ಗ್ರಾಮದ ಕಾಂತರಾಜ್ ಅವರ ಅಡಿಕೆ ತೋಟದ ಅನುಭವದ ಮಾತು. ನಮಸ್ಕಾರ ರೈತ ಬಾಂಧವರೇ.